ಪುಟಿನ್ ಆಗಮನ ಇಂಡಿಗೋ ಪತನ ಷಡ್ಯಂತ್ರವ? ಈ ಪ್ರಶ್ನೆಯನ್ನು ಭಾರತದ ನೂರ ನಲವತ್ತು ಕೋಟಿ ಪ್ರಜೆಗಳು ಕೂಡ ಒಂದು ಕ್ಷಣ ಈ ಪ್ರಶ್ನೆಯನ್ನು ಎತ್ತಲೇಬೇಕಾಗಿದೆ. ಸಾರ್ವಜನಿಕವಾಗಿ ಅಲ್ಲದೆ ಇದ್ದರೂ ಕೂಡ ನಮ್ಮ ಮನಸ್ಸಲ್ಲಾದರೂ ಮೆಲುಕು ಹಾಕಬೇಕಾಗಿದೆ. ಇವತ್ತಿನ ಜಾಗತಿಕ ರಾಜಕಾರಣ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪರ ತುಘಲಕ್ ನೀತಿಯಿಂದಾಗಿ ಅಲ್ಲೋಲ ಕಲ್ಲೋಲ ಆಗೋಗ್ಬಿಟ್ಟಿದೆ. ಅಂತಾರಾಷ್ಟ್ರೀಯ ಸಂಬಂಧಗಳೆಲ್ಲ ಏರುಪೇರಾಗೋಗ್ಬಿಟ್ಟಿವೆ. ಜಾಗತೀಕರಣದ ಕಾಲದಲ್ಲಿ ಅಸ್ತಿತ್ವಕ್ಕೆ ಬಂದ ಬಹುಪಕ್ಷೀಯ ಸಂಬಂಧಗಳೆಲ್ಲ ಕುಸಿದು ಬೀಳ್ತಾ ಇದ್ದಾವೆ. ಅಮೇರಿಕದ ಸಾಂಪ್ರದಾಯಿಕ ಸಭ್ಯತೆ, ಶಿಷ್ಟಾಚಾರ, ಸಂಸ್ಕೃತಿ ಇತ್ಯಾದಿಗಳನ್ನೆಲ್ಲ ಬೇಕಾಬಿಟ್ಟಿಯಾಗಿ ಧ್ವಂಸ ಮಾಡ್ತಾ ಹೊರಟಿರೋ ಆ ಮಹಾಶಯ ಟ್ರಂಪ್ ಭಾರತಕ್ಕೆ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಟ್ರ ವ್ಲಾಡಿಮಿರ್ ಪುಟಿನ್ ಆಗಮಿಸ್ತಿದ್ದಾರೆ ಅನ್ನೋದನ್ನು ಕೇಳಿನೇ ಗಾಬರಿಕೊಂಡಿರಬೇಕು, ಅಚ್ಚರಿಯಾಗಿರಬೇಕು, ಸಿಟ್ಟಿಗೆದಿರಬೇಕು, ಕೆರಳಿರಬೇಕು, ಕೆರಳಿ ಕೆಂಡವಾಗಿರಬೇಕು. ಹೀಗಾಗಿ ಈ ಪುಟಿನ್ ಭೇಟಿಯನ್ನು ತಪ್ಪಿಸ್ಲಿಕ್ಕಾಗದೇ ಇದ್ದಾಗ ಪುಟಿನ್ ಭೇಟಿಯ ದಿನವೇ ಯಾಕೆ ಭಾರತದ ಪ್ರಧಾನಮಂತ್ರಿ ಈ ನರೇಂದ್ರ ಮೋದಿಗೆ ಪಾಠ ಕಲಿಸಬಾರದು ಅನ್ನೋ ಆಲೋಚನೆ ಬಂದಿರಬೇಕು. ಅಮೇರಿಕದ ಅಗೋಚರ ಶಕ್ತಿಗಳು, ಅಗೋಚರ ಕೈಗಳು ಪ್ರಪಂಚದ ಯಾವುದೇ ರಾಷ್ಟ್ರೀಯ ಆಂತರಿಕ ವ್ಯವಹಾರದಲ್ಲೂ ಕೂಡ ಕೈ ಆಡಿಸ್ತಾ ಬಂದಿರುವುದು ದೊಡ್ಡ ಚರಿತ್ರೆ ಇದೆ. ಎರಡನೇ ಮಹಾಯುದ್ಧ ಯುದ್ಧಾನಂತರದ ಅವಧಿಯಲ್ಲಿ ಆವತ್ತು ಶೀತಲ ಸಮರ ಇತ್ತು ಸೋವಿಯತ್ ರಷ್ಯಾ ಮತ್ತು ಅಮೇರಿಕದ ಮಿತ್ರ ರಾಷ್ಟ್ರಗಳ ನಡುವೆ, ಅಂದರೆ ಕಮ್ಮಿ ಬಲಪಂಥೀಯ ಮತ್ತು ಎಡಪಂಥೀಯ ಒಂದು ಶೀತಲ ಸಮರ ಇತ್ತು. ಅದು ಕೂಡ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತೊಂಬತ್ತರ ನಂತರ ಸೋವಿಯತ್ ರಷ್ಯಾ ಪತನವಾದ ನಂತರ ಅದು ಹೆಚ್ಚು ಕಡಿಮೆ ಅದರ ಕೋಪತಾಪಗಳೆಲ್ಲ ಕಡಿಮೆ ಆಗಿದ್ವು. ಅಮೇರಿಕವೇ ಪ್ರಪಂಚದ ದೊಡ್ಡಣ್ಣನಂತೆ ವರ್ತಿಸ್ಲಿಕ್ಕೆ ಶುರು ಮಾಡಿತ್ತು. ಅದರಲ್ಲಿ ಹೇಗೆ ಇದ್ದರೂ ಕೂಡ ಇವರ ನಿಕಟಪೂರ್ವ ಅಧ್ಯಕ್ಷರು ಯಾರೂ ಕೂಡ ಈ ಟ್ರಂಪ್ ಥರ ಮಗ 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 ಮೇಕ್ ಅಮೇರಿಕಾ ಗ್ರೇಟ್ ಅಗೇನ್ ಅನ್ನೋ ಒಂದು ತಿಕ್ಕಲುತನದ ನೀತಿಯನ್ನು ಜಾರಿಗೊಳಿಸ್ಬಿಟ್ಟು ತನ್ನ ಇದುವರೆಗಿನ ಮಿತ್ರ ರಾಷ್ಟ್ರಗಳೆಲ್ಲ ಶತ್ರುಗಳನ್ನಾಗಿ ಪರಿವರ್ತನೆ ಮಾಡ್ತಾ ಹೊರಟಿದ್ದಾಗಲೇ ಈ ಪುಟಿನ್ ಭೇಟಿ ನಡೆದು ಹೋಗ್ಬಿಡ್ತು. ಅಂದಹಾಗೆ ಈ ವ್ಲಾಡಿಮಿರ್ ಪುಟಿನ್ ಭಾರತಕ್ಕೆ ಆಗಮಿಸುವ ದಿನವೇ ಅದು ಹೇಗೆ ಭಾರತದ ಎಲ್ಲ ಪ್ರಮುಖ ಮಹಾನಗರಗಳ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಲ್ಲಿ ಅತ್ಯಂತ ಜನಪ್ರಿಯ ನಾಗರಿಕ ವಿಮಾನಯಾನ ಕಂಪನಿಯಾದ ಇಂಡಿಗೋ ಸಂಸ್ಥೆಯ ಹಾರಾಟಗಳೆಲ್ಲ ರದ್ದಾಗ್ಬಿಟ್ಟವು. ಎಲ್ಲ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಲ್ಲಿ ಅತ್ಯಂತ ಮುಜುಗರಮಯ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಡ್ತು. ದೇಶದ ಮಧ್ಯಮ ವರ್ಗದ ಪ್ರಯಾಣಿಕರುಗಳೆಲ್ಲರೂ ಕೂಡ ಭಾರತ ಸರ್ಕಾರಕ್ಕೂ ಈ ಇಂಡಿಗೋ ಕಂಪನಿಗೂ ಶಾಪ ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಡ್ತು. ಎಲ್ಲೆಲ್ಲೂ ಅರಾಜಕತೆ, ಅತಂತ್ರ ಮತ್ತು ಯಾತ ಯಮಯಾತನೆ.
ಆ ವಿಮಾನ ನಿಲ್ದಾಣದ ಬೋರ್ಡಿಂಗ್ ಲಾಂಜ್ಗೆ ಬಂದು ದಿಗ್ಬಂಧನಕ್ಕೊಳಗಾದ ಪ್ರಯಾಣಿಕರೆಲ್ಲ ಎರಡೆರಡು ದಿನಗಟ್ಟಲೆ ಯಾತನೆಯನ್ನು ಅನುಭವಿಸ್ಬಿಟ್ಟು ಕಡೆಗೂ ನಿನ್ನೆ ಒಂದು ಸಾವಿರ ಫ್ಲೈಟ್ಗಳು ರದ್ದಾಗುವಂಥ ಸ್ಥಿತಿ ಬಂದ್ಬಿಡ್ತು. ಆ ಇಂಡಿಗೋ ಕಂಪನಿಯ ಮುಖ್ಯಸ್ಥರು ಇಡೀ ರಾಷ್ಟ್ರಕ್ಕೆ ಕ್ಷಮೆಯಾಚನೆ ಬೇಡಲಿಕ್ಕೆ ನಾಲ್ಕು ದಿನ ತಗೊಂಡ್ರು. ನಮ್ಮ ಭಾರತ ಸರ್ಕಾರದ ನಾಗರಿಕ ವಿಮಾನಯಾನ ಸಚಿವರು ಕೂಡ ಇದರ ಬಗ್ಗೆ ಕ್ರಮ ಕೈಗೊಳ್ತಾ ಇದ್ದೇವೆ ಅಂತ ಹೇಳೋಕ್ಕೂ ಕೂಡ ತುಂಬ ಸಂಕೋಚಪಟ್ಟು ಮಾತಾಡಿದರು. ಆ ಕಂಪನಿ ವಿರುದ್ಧ ಗಡುಸು ಧ್ವನಿಯಲ್ಲಿ ಮಾತಾಡುವ ಚೈತನ್ಯ ಕೂಡ ಅವರಲ್ಲಿ ಇರಲಿಲ್ಲ. ಹೀಗಾಗಿ ಇಡೀ ರಾಷ್ಟ್ರದಲ್ಲಿ ಒಂಥರದ ಅರಾಜಕತೆ ಸೃಷ್ಟಿಯಾಗ್ಬಿಡ್ತು, ಕೇವಲ ವಿಮಾನ ನಿಲ್ದಾಣಗಳಲ್ಲಿ ಮಾತ್ರವಲ್ಲ. ಏಕೆಂದರೆ ಬಹುಪಾಲು ಮೇಲ್ ಮೇಲ್ವರ್ಗದ ಪ್ರತಿಷ್ಠಿತ ವರ್ಗದ ಪ್ರಯಾಣಿಕರೇ ಸಂಚರಿಸುವ ಈ ನಾಗರಿಕ ವಿಮಾನ, ಈ ಕಮರ್ಷಿಯಲ್ ವಿಮಾನಗಳಲ್ಲಿ ಅದು ಅತ್ಯಂತ ಜನಪ್ರಿಯ ಪ್ರತಿಷ್ಠಿತ ಕಂಪನಿಯ ಕುಸಿತು ಬಿತ್ತು ಅಂತಂದಾಗ ಅದು ರಾಷ್ಟ್ರದ ರಾಜಕೀಯ ವ್ಯವಸ್ಥೆ ಮೇಲೆ, ಆರ್ಥಿಕ ವ್ಯವಸ್ಥೆ ಮೇಲೆ, ರಕ್ಷಣಾ ವ್ಯವಸ್ಥೆ ಮೇಲೆ, ನಾಗರಿಕ ವಿಮಾನ ಸೌಲಭ್ಯ ವ್ಯವಸ್ಥೆ ಮೇಲೆ ಒಂದು ದೊಡ್ಡ ಅಪಕೀರ್ತಿಯನ್ನು ತರುವಂಥ ಘಟನೆ ಅದು. ಕಳೆದ ನಾಲ್ಕು ದಿನಗಳಿಂದ ಭಾರತದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಲ್ಲಿ ನಡೆದ ಈ ರೀತಿಯ ಒಂದು ಪತನಕಾಂಡ ಇಲ್ಲಿ ಯಾರಾದರೂ ಕಾಣದ ಕೈಗಳ ಷಡ್ಯಂತ್ರವಿತ್ತ ಅಂತ ಅನುಮಾನಿಸಲಿಕ್ಕೆ ಅನೇಕ ಕಾರಣಗಳಿವೆ. ಇದೇ ಡೊನಾಲ್ಡ್ ಟ್ರಂಪ್ ಮಹಾಶಯರು ತಮ್ಮ ಮೊದಲ ಅವಧಿಯ ಕಡೆ ವರ್ಷದಲ್ಲಿ, ಅದು ಚುನಾವಣಾ ವರ್ಷ ಎರಡು ಸಾವಿರದ ಇಪ್ಪತ್ತು ಫೆಬ್ರವರಿಯಲ್ಲಿ ಭಾರತಕ್ಕೆ ಭೇಟಿ ಕೊಟ್ಟಿದ್ದರು. ಅವರ ಮೊದಲ ತಂಗುದಾಣ ಅಹಮದಾಬಾದ್ ಆಗಿತ್ತು. ಆವತ್ತು ಮೋದಿಯವರು ಅವರನ್ನು ಅಹಮದಾಬಾದ್ನ ತಮ್ಮದೇ ಹೆಸರಿಟ್ಟ ಆ ದೊಡ್ಡ ಕ್ರಿಕೆಟ್ ಮೈದಾನಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ನಮಸ್ತೆ ಟ್ರಂಪ್ ಅಂತ ಒಂದು ಅದ್ಭುತವಾದ ಸ್ವಾಗತ ಸಮಾರಂಭವನ್ನು ಏರ್ಪಡಿಸಿದ್ರು. ಅಲ್ಲಿ ಡೊನಾಲ್ಡ್ ಟ್ರಂಪ್ರನ್ನು ತಮ್ಮ ಸನ್ ಅತ್ಯಂತ ಆಪ್ತ ಸನ್ಮಿತ್ರ ಅಂತ ಬಣ್ಣಿಸಿದ್ರು ಮೋದಿಯವರು. ಟ್ರಂಪ್ಗೋಸ್ಕರ ವೈವಿಧ್ಯಮಯ ಸಾಂಸ್ಕೃತಿಕ ಪ್ರದರ್ಶನಗಳು ಅಲ್ಲಿ ನಡೆದಿದ್ವು. ಅದಾದ ನಂತರ ಇಪ್ಪತ್ನಾಲ್ಕನೇ ತಾರೀಕು ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರ ಇಪ್ಪತ್ತು ದೆಹಲಿಗೆ ಆಗಮಿಸುವವರಿದ್ದರು ಟ್ರಂಪ್. ಅಷ್ಟೊತ್ತಿಗಾಗಲೇ ಅಲ್ಲಿ ಆವತ್ತಿನ ವಿವಾದಾತ್ಮಕ ಸಿ ಎ ಎ ಕಾನೂನು ವಿರುದ್ಧ, ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್ ವಿರುದ್ಧ ಧಾರ್ಮಿಕ ಅಲ್ಪಸಂಖ್ಯಾತ ವಿಶೇಷವಾಗಿ ಮುಸಲ್ಮಾನರೆಲ್ಲರೂ ಕೂಡ ಒಂಥರ ಪ್ರತಿಭಟನೆಗಿಳಿದ್ಬಿಟ್ಟಿದ್ರು. ಅವರಿಗೆ ಯಾರು ದಾರಿ ತಪ್ಪಿಸಿದ್ರು, ಯಾರು ಪ್ರಚೋದಿಸಿದ್ರು ಅನ್ನೋದು ಅದು ಇವತ್ತಿಗೂ ಕೂಡ ವಿವಾದಗ್ರಸ್ತವಾಗಿ ನಡೆದಿದೆ. ಆ ದಿಲ್ಲಿಯಲ್ಲಿ ಅದುವರೆಗೂ ಶಾಂತಿಯುತವಾಗಿ ನಡೀತಿದ್ದ ಆ ಪ್ರತಿಭಟನಾ ಕಾರ್ಯಕ್ರಮಗಳೆಲ್ಲವೂ ಏಕಾಏಕಿ ಈ ಟ್ರಂಪ್ ಆಗಮನ ದಿವಸವೇ ಹಿಂಸಾಚಾರ ಹಿಂಸಾ ರೂಪಕ್ಕೆ ತ ಮ ಹಿಂಸಾ ರೂಪ ತಾಳ್ಬಿಟ್ಟು ಭಯಂಕರ ವಿಕ ವಿಕೋಪಕ್ಕೆ ಕಾರಣವಾದವು. ಅಲ್ಲೆಲ್ಲ ದೊಂಬಿ ದಾಂಧಲೆ ಮತ್ತು ಆಸ್ತಿ ಪಾಸ್ತಿಗಳ ನಷ್ಟ ಮತ್ತು ವಿವಿಧ ಕೋಮು ಕೋಮುಗಳ ನಡುವೆ ಒಂದು ಒಂದು ಅನಿರೀಕ್ಷಿತ ಸಂಘರ್ಷವೇ ನಡೆದು ಹೋಗ್ಬಿಡ್ತು. ಪೊಲೀಸ್ ಗೋಲಿಬಾರಾಯಿತು, ಸಾವು ನೋವುಗಳಾದವು. ಅದಾದ ನಂತರ ಮತ್ತೆ ಎನ್ ಐ ಎ ಮಧ್ಯಪ್ರವೇಶ ಮಾಡಿಬಿಟ್ಟು ಇದಕ್ಕೆ ಕಾರಣರಾದ ಈ ಭಯೋತ್ಪಾದಕ ಶಕ್ತಿಗಳನ್ನು ಗುರುತಿಸಲೇಬೇಕಾಯಿತು, ಬಂಧಿಸಲೇಬೇಕಾಗಿತ್ತು. ಅವರೆಲ್ಲ ವರ್ಷಗಟ್ಟಲೆ ಇನ್ನೂ ತಿಹಾರ್ ಜೈಲಿನಲ್ಲಿ ಕೊಳಿತಾನೆ ಇದ್ದಾರೆ, ಅವರ ಪ್ರಕರಣಗಳು ನಿಧಾನಗತಿಯಲ್ಲಿ ಸಾಗ್ತವೆ ಅಂತಂದ್ಬಿಟ್ಟು ಎಡಪಂಥೀಯರೆಲ್ಲರೂ ಕೂಡ, ಅದರಲ್ಲೂ ಅರ್ಬನ್ ನಕ್ಸಲರು ಅಂತ ಗುರುತಿಸಲ್ಪಟ್ಟಿರುವ ಶಕ್ತಿಗಳೆಲ್ಲ ಇವತ್ತಿಗೂ ಕೂಡ ಅವರ ಪರವಾಗಿ ಧ್ವನಿ ಎತ್ತಾ ಇದ್ದಾರೆ. ಅವತ್ತು ಟ್ರಂಪ್ ಬಂದಿನವೇ ಆ ರೀತಿ ಅದುವರೆಗೂ ಶಾಂತಿಯುತವಾಗಿದ್ದ ಪ್ರತಿಭಟನೆ ಹಿಂಸಾರೂಪ ತಾಳಿದ್ದು ಕೂಡ ಒಂದು ಅಂತಾರಾಷ್ಟ್ರೀಯ ಷಡ್ಯಂತ್ರವೆಂದೇ ಇವತ್ತಿಗೂ ಕೂಡ ಅನುಮಾನಿಸ್ತಾ ಇದ್ದಾರೆ. ಅದೇ ಯಾಕೆ ನಡೆದಿರಬಾರ್ದು ನಿನ್ನೆ ಮೊನ್ನೆ ಕೂಡ? ಹೇಗಿದ್ರೂ ನವೆಂಬರ್ ತಿಂಗಳಲ್ಲೇ ಶುರು ಆಗಬೇಕಾಗಿದ್ದ ಈ ಈ ಸಮಸ್ಯೆ ಅಂದರೆ ನವೆಂಬರ್ ಒಂದರಿಂದ ನಾಗರಿಕ ವಿಮಾನಯಾನ ಇಲಾಖೆಯ director general civil civil aviation ಮಹಾನಿರ್ದೇಶಕರು, ನಾಗರಿಕ ವಿಮಾನಯಾನದ ಮಹಾನಿರ್ದೇಶಕರು ಹೊಸ ಕರ್ ಸೇವಾ ನಿಯಮಗಳನ್ನು ಜಾರಿಗೊಳಿಸಿದರು. ಅದಕ್ಕೊಂದು ಒಂದು ಗಡುವನ್ನು ಕೊಟ್ಟಿದ್ರು ಎಲ್ಲ ವಿಮಾನಯಾನ ಕಂಪನಿಗಳಿಗೆ. ವಿಶೇಷವಾಗಿ ಭಾರತದ ನಾಗರಿಕ ವಿಮಾನಯಾನದ ಶೇಕಡ ಐವತ್ತೈದರಷ್ಟು ಪಾಲುದಾರಿಕೆ ಹೊಂದಿರುವ ಅತ್ಯಂತ ಯಶಸ್ವಿ ಕಂಪನಿ ಇಂಡಿಗೋಗಂತೂ ಭಾಳ ಕಟ್ಟುನಿಟ್ಟಾಗಿ ಒಂದು ಗಡುವನ್ನು ವಿಧಿಸಿದ್ರು. ನಾವು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಜಾರಿಗೊಳಿಸಿರೋ ಈ ಪೈಲಟ್ಗಳ ಕರ್ತವ್ಯ ನಿರ್ವಹಣೆಗೆ ಸಂಬಂಧಪಟ್ಟಿದ ಪರಿಷ್ಕೃತ ವೇಳಾಪಟ್ಟಿಯನ್ನು, ರಜಾ ಸೌಲಭ್ಯಗಳನ್ನು ಜುಲೈ ಒಂದರಿಂದ ಆದ ನಂತರ ನವೆಂಬರ್ ಒಂದರಿಂದ ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕು ಅಂತ ಆದೇಶ ಕೊಟ್ಟಿದ್ರು. ಆದರೂ ಕೂಡ ಆ ಕಂಪನಿ ತನ್ನ ಲಾಭಾಂಶವನ್ನು ಹೆಚ್ಚಿಸಿಕೊಳ್ಳೋ ದೃಷ್ಟಿಯಿಂದ, ವೆಚ್ಚ ಕಡಿತಗೊಳಿಸೋ ದೃಷ್ಟಿಯಿಂದ ಈ ಹೊಸ ಬದಲಾದ ವೇಳಾಪಟ್ಟಿ ಅನುಷ್ಠಾನಕ್ಕೆ ಅಗತ್ಯವಿರೋ ಪೈಲಟ್ಗಳ ನೇಮಕಾತಿಯನ್ನು ವಿಳಂಬ ಮಾಡಿಬಿಡ್ತು, ನಿರ್ಲಕ್ಷ್ಯ ತೋರಿಬಿಡ್ತು. ಅದರ ಪರಿಣಾಮವಾಗಿ ಚಳಿಗಾಲದ ಈ ರಜಾ ದಿನಗಳು ಶುರುವಾಗ್ತಾ ಇರೋ ಹಾಗೆಯೇ ನವೆಂಬರ್ ತಿಂಗಳಲ್ಲೇ ಉಲ್ಬಣಿಸಲಿಕ್ಕೆ ಶುರುವಾಗಿದ್ದ ಸಮಸ್ಯೆ ಏಕಾಏಕಿ ಡಿಸೆಂಬರ್ ಮೊದಲ ವಾರದಲ್ಲಿ ಒಂಥರ ಜ್ವಾಲಾಮುಖಿ ರೀತಿಯಲ್ಲಿ ಸ್ಫೋಟಗೊಳ್ಳಲಿಕ್ಕೆ ಕಾರಣ ಏನು? ಯಾರಾದರೂ ಅಂತಾರಾಷ್ಟ್ರೀಯ ಕಾಣದ ಕೈಗಳ ಕೈವಾಡ ಇತ್ತಾ? ಮೊದಲೇ ನಮ್ಮ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಆಗಾಗ್ಗೆ ಆಗಾಗ್ಗೆ ಅಮೇರಿಕಾ ಮತ್ತಿತರ ದೇಶಗಳಿಗೆ ಹೋಗ್ಬಿಟ್ಟು ಭಾರತದಲ್ಲಿ ಪ್ರಜಾಪ್ರಭುತ್ವವೇ ಇಲ್ಲ, ಅಲ್ಲೆಲ್ಲ ಮೆಜಾರಿಟೇರಿಯನ್ ದೌರ್ಜನ್ಯ ನಡೀತಾ ಇದೆ, ಬಹುಸಂಖ್ಯಾತ ಧರ್ಮೀಯರ ಒಂದು ದೌರ್ಜನ್ಯ ನಡೀತಾ ಇದೆ, ಅಲ್ಪಸಂಖ್ಯಾತರಿಗೆ ರಕ್ಷಣೆ ಇಲ್ಲ ಅಂತ ಪ್ರಚಾರ ಮಾಡ್ತಾ ಬಂದಿದ್ರಲ್ಲ, ಅದರ ಪರಿಣಾಮ ಏನಾದರೂ ಆಯಿತಾ? ಅದರಲ್ಲೂ ಕಳೆದ ಮೇ ತಿಂಗಳಲ್ಲಿ ಪಾಕಿಸ್ತಾನ ಜೊತೆಗೆ ನಡೆದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ನಂತರ ಏಕಾಏಕಿ ಭಾರತವನ್ನು ಶತ್ರು ರಾಷ್ಟ್ರದಂತೆ ನಡೆಸಲಿಕ್ಕೆ ಶು ನಡೆಸ್ಕೊಳ್ಳಿಕ್ಕೆ ಶುರು ಮಾಡಿರುವ ಡೊನಾಲ್ಡ್ ಟ್ರಂಪ್ ಮಹಾಶಯರು ಈ ಪುಟಿನ್ ಭೇಟಿ ಕುರಿತಂತೆ ತುಂಬ ವಿಚಲಿತರಾಗಿದ್ರ. ಅದಕ್ಕೋಸ್ಕರ ಈ ರೀತಿಯ ಒಂದು ತಂತ್ರಗಾರಿಕೆಯನ್ನು ಏನಾದರೂ ರೂಪಿಸಿದ್ರ? ಇವತ್ತು ಜಾಗತಿಕ ವ್ಯವಹಾರಗಳಲ್ಲಿ, ಅಂತಾರಾಷ್ಟ್ರೀಯ ಬಾಂಧವ್ಯದಲ್ಲಿ ವಿಚಿತ್ರ ರೀತಿಯ ಏರುಪೇರುಗಳಾಗಿರುವಾಗ ತೀರಾ ಇತ್ತೀಚೆಗಷ್ಟೇ ಸ್ವತಃ ಮೋದಿಯವರೇ ಹೋಗಿ ಪಾಲ್ಗೊಂಡು ಬಂದ ಆ ಜಿ ಟ್ವೆಂಟಿ ಸಮಾವೇಶಕ್ಕೆ ಬಹಿಷ್ಕಾರ ಹಾಕಿದರು ಡೊನಾಲ್ಡ್ ಟ್ರಂಪ್. ಅಷ್ಟೇ ಅಲ್ಲ, ಆತಿಥೇಯ ವಹಿಸಿದ್ದ ಹಾಲಿ ದಕ್ಷಿಣ ಆಫ್ರಿಕಾದ ಅಧ್ಯಕ್ಷರ ಬಗ್ಗೆ ಕೂಡ ಭಾಳ ಕಟುವಾದ ಮಾತುಗಳನ್ನ ಆಡಿದರು, ಕಟುವಾದ ಮಾತುಗಳನ್ನ ಟೀಕಿಸಿದ್ರು. ಇವೆಲ್ಲದರ ಈ ಹಿನ್ನೆಲೆಯಲ್ಲಿ ನೋಡಿದಾಗ ಖಂಡಿತವಾಗಿಯೂ ಕೂಡ ಇಂಡಿಗೋ ಕಂಪನಿಯ ಏಕಾಏಕಿ ಪತನಕ್ಕೂ, ಸಾರ್ವಜನಿಕರು ಅನುಭವಿಸಿದ ಯಾತನೆಗೂ ಮತ್ತು ಭಾರತ ಸರ್ಕಾರ ಇದರಿಂದಾಗಿ ಅನುಭವಿಸಬೇಕಾಗಿ ಬಂದ ಆ ಮುಜುಗರಕ್ಕೂ ಕೂಡ ಎಲ್ಲ ಒಂದು ಅವಿನಾಭಾವ ಸಂಬಂಧವಿದ್ದಂತೆ ಕಾಣುತ್ತೆ. ಅಂತಾರಾಷ್ಟ್ರೀಯ ಕಾಣದ ಕೈಗಳು ಎಲ್ಲೋ ಒಂದು ಕಡೆ ಈ ಇಂಡಿಗೋ ಕಂಪನಿಯ ಸರ್ವರ್ಗಳನ್ನು ಹ್ಯಾಕ್ ಮಾಡ್ತಾ ಇದ್ದಕ್ಕಿಂತ ಆ ಕಾರ್ಯಾಚರಣೆ ಈ ಮಟ್ಟಿಗೆ ಕುಸಲಿಕ್ಕೆ ಕಾರಣ. ನವೆಂಬರ್ ತಿಂಗಳಲ್ಲಿ ಅದರ ಸೇವಾ ಗುಣಮಟ್ಟದ ಇಂಡೆಕ್ಸ್, ಸೇವಾ ಗುಣಮಟ್ಟದ ಸೂಚ್ಯಂಕ ಅರವತ್ತೆಂಟು ಪರ್ಸೆಂಟ್ ಇದ್ದಿದ್ದು ಏಕಾಏಕಿ ಹತ್ತೊಂಬತ್ತು ಪರ್ಸೆಂಟ್ಗೆ ಯಾಕೆ ಕುಸಿತು? ನಿನ್ನೆ ರಾತ್ರಿ ಅಷ್ಟೊತ್ತಿಗೆ ಕೇವಲ ಎಂಟು ಪರ್ಸೆಂಟ್ಗೆ ಕುಸಿತಂತೆ ಈ ಇಂಡಿಗೋ ಕಂಪನಿಯ ಸೇವಾ ಗುಣಮಟ್ಟದ ಸೂಚ್ಯಂಕ. ಭಾರತ ಇವತ್ತು ಎಚ್ಚೆತ್ತುಕೊಳ್ಬೇಕಾಗಿದೆ. ನಮ್ಮ ವಿದೇಶಾಂಗ ನೀತಿ ಡೊನಾಲ್ಡ್ ಟ್ರಂಪರ ಎರಡನೇ ಅವಧಿಯಲ್ಲಿ ಅಲ್ಲೋಲ ಕಲ್ಲೋಲವಾಗ್ತಿದೆ. ಅತ್ಯಂತ ಕಠೋರ ಅಗ್ನಿ ಪರೀಕ್ಷೆಯನ್ನು ಎದುರಿಸ್ತಾ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಾಗಲಿ, ಅವರು ನೇಮಿಸಿಕೊಂಡ ಅತ್ಯಂತ ಚಾಣಾಕ್ಷ ವಿದೇಶಾಂಗ ಸಚಿವ ಜೈಶಂಕರ್ ಅವರಾಗಲಿ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರಾಗಲಿ ಇದರ ಬಗ್ಗೆ ಗಂಭೀರವಾಗಿ ತನಿಖೆ ನಡೆಸಲೇಬೇಕಾಗಿದೆ. ನಿನ್ನೇನೋ ಪ್ರಯಾಣಿಕರು ಅನುಭವಿಸ್ತಾ ಇದ್ದ ಯಾತ್ರೆಯಿಂದ ಮುಕ್ತಗೊಳಿಸಲಿಕ್ಕೆ ಒಂದು ಸ್ವಲ್ಪ ನಿಯಮಾವಳಿಗಳನ್ನು ಸತ್ಯಕ್ಕೆ ಸದ್ಯಕ್ಕೆ ತಡೆ ಹಿಡಿದಿದ್ದಾರೆ, ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದಾರೆ. ಆದರೆ ಇಲ್ಲಿ ಚಾ ವಿಮಾನ ಪೈಲಟ್ಗಳ ವಿಮಾನ ಈ ಖಾಸಗಿ ವಿಮಾನಗಳ ಪೈಲಟ್ಗಳ ಆರೋಗ್ಯದ ದೃಷ್ಟಿಯೂ ಕೂಡ ಮುಖ್ಯ. ಅವರ ಸೇವಾ ಗುಣಮಟ್ಟದ ಗುಣಮಟ್ಟದ ವಿಷಯವೂ ಅಷ್ಟೇ ಮುಖ್ಯ, ಸುರಕ್ಷಿತ ಪ್ರಯಾಣದ ಅಗತ್ಯವೂ ಕೂಡ ಅಷ್ಟೇ ಮುಖ್ಯ. ಅದೇನೇ ಇರಲಿ, ಇವೆಲ್ಲದರ ನಡುವೆ ಅಂತಾರಾಷ್ಟ್ರೀಯ ಷಡ್ಯಂತ್ರವೇನಾದರೂ ನಡೆದಿತ್ತಾ ಅನ್ನೋದ್ರ ಬಗ್ಗೆ ಸತ್ಯ ಹೊರಗಬೇಕಾಗಿದೆ, ಹೊರಬರಬೇಕಾಗಿದೆ ಅಂತ ಆಗ್ರಹಿಸ್ತಾ, ನಿನ್ನೆ ದಿನವಿಡೀ ಭಾರತದ ಎಲ್ಲ ಸುದ್ದಿವಾಹಿನಿಗಳು ಇದುವರೆಗೂ ನರೇಂದ್ರ ಮೋದಿ ಸರ್ಕಾರದ ಬಗ್ಗೆ ಚಕಾರವೆತ್ತಿದ್ದ ಗೋಧಿ ಮೀಡಿಯಾ ಅನ್ನೋ ನಿಂದನೆಗೆ ಮೂದಲಿಕೆಗೆ ಒಳಗಾಗ್ತಾ ಇದ್ದ ಸುದ್ದಿವಾಹಿನಿಗಳು ಕೂಡ ಬಹಳ ಕಠೋರವಾಗಿ ಅತ್ಯಂತ ತೀ ತೀ ತೀಕ್ಷ್ಣ ರೀತಿಯಲ್ಲಿ ಭಾರತ ಸರ್ಕಾರದ ನಡವಳಿಕೆಯನ್ನು ಟೀಕಿಸ್ತಾ ಬಂದರು. ಎಲ್ಲೋ ಭಾರತ ಸರ್ಕಾರ ಇಂಡಿಗೋ ಕಂಪನಿಯ ಬ್ಲ್ಯಾಕ್ ಮೇಲ್ಗೆ ಶರಣಾಗ್ಬಿಡ್ತಾ ಅನ್ನೋ ರೀತಿಯಲ್ಲಿ ಟೀಕೆ ಮಾಡಿದ್ರಿಂದ ಇದೀಗ ಹಲವು ಇತರ ಆಯಾಮಗಳ ಬಗ್ಗೆ ಕೂಡ ತನಿಖೆ ನಡೆಸಬೇಕಾಗಿದೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.